Hi hello friends, welcome to my channel. ನಿನ್ನ ಜೊತೆ ನನ್ನ ಕತೆ ಸೀರಿಯಲ್ನ ಇಂದಿನ ಸಂಚಿಕೆ ಏನಾಗುತ್ತೆ ಅಂತ ನೋಡ್ಕೊಂಬರೋಣ. ಸಂಚಿಕೆ ಆರಂಭದಲ್ಲಿ ಇನ್ನು ರಾಣಾ ಮತ್ತು ಸಾಕ್ಷಿ ನಮ್ಮ ಮನೆಗೆ ಬರ್ತಾರೆ ಅಂತ ಹೇಳ್ಬಿಟ್ಟು ರಮಣ್ ಅವರು ತುಂಬ ಒಳ್ಳೆ ಒಳ್ಳೆ ಅಡುಗೆ ಮಾಡಬೇಕು, ನಾನು ಗೆಸ್ಟ್ನ ಕರೆಸ್ತಾ ಇದ್ದಾರೆ, ನಾಳೆ ಸಂಜೆ ಅವ್ರನ್ನ ಊಟಕ್ಕೆ ಬರೇಳಿದ್ದೀನಿ, ಸೊ ಒಳ್ಳೆ ಅಡುಗೆ ಮಾಡಬೇಕು ಅವ್ರಿಗೋಸ್ಕರ ಅಂತ ಹೇಳ್ತಾ ಇರ್ತಾನೆ. ಸರಿ ಆಗಲಿ ಅಂತ ಎಲ್ಲರೂ ಸಹ ಒಪ್ಕೊಂಡಿರ್ತಾರೆ ಅಂತಲೇ ಹೇಳ್ಬೋದು. ಇನ್ನು ಭೂಮಿ ಮತ್ತು ಅಜಿತ್ತು ರೂಮಲ್ಲಿ ತುಂಬಾ ಕೀಟ್ಲೆ ಮಾಡ್ತಾ ಇರ್ತಾರೆ ಅಂತಲೇ ಹೇಳ್ಬೋದು. ಇನ್ನು ಅಜಿತ್ತು ನನ್ನ ಜೊತೆ ಯಾವ ರೀತಿ ನಡ್ಕೊಳ್ತಿದ್ದಾರೆ ಅಂದರೆ ಎಲ್ಲನೂ ಒಂದು ಬುಕ್ಲಿ ಬರಿತಿರ್ತಾಳೆ ಅಂತಲೇ ಹೇಳ್ಬೋದು ಭೂಮಿ. ಇದು ನೋಡಿದಂಥ ಅಜಿತ್ಗೆ ತುಂಬಾ ಕೋಪ ಬರುತ್ತೆ. ಏನು ಬರಿತಾ ಇದೆಯಾ ಭೂಮಿ, ಬುಕ್ ಕೊಡಿಲಿ ಕೊಡಿಲಿ ಅಂತ ಕಿತ್ಕೊಳ್ಳೋಕ್ಕೆ ಹೋಗ್ತಾ ಇರ್ತಾನೆ. ಆದರೂ ಭೂಮಿ ಯಾವುದೇ ಕಾರಣಕ್ಕೂ ಬುಕ್ ಕೊಡಲ್ಲ. ಸೊ ಅಜಿತ್ಗಂತೂ ತುಂಬಾ ಬೇಜಾರಾಗುತ್ತೆ, ಯಾಕೆ ಈ ರೀತಿ ಮಾಡ್ತಾ ಇದ್ದಾಳೆ ಅಜಿತ್ ಸಾಹೇಬ್ರೆ, ನನ್ನ ಜೊತೆ ಯಾವಾಗಲೂ ಜಗಳ ಆಡ್ತಿರ್ತೀರ, ಇನ್ನು ಒಂದು ವರ್ಷ ಕಾಂಟ್ರಾಕ್ಟು, ನೀವು ಅಂಜನನ ಜೊತೆ ಮದುವೆ ತಪ್ಪಿಸ್ಕೊಳಕ್ಕೋಸ್ಕರ ನನ್ನ ಮದುವೆ ಆಗಿದ್ದೀರಾ, ಸೊ ಪರವಾಗಿಲ್ಲ ಅಂಜನನ ಮದುವೆ ಆದಮೇಲೆ ಸೊ ನನಗೆ ಗೇಟ್ ಪಾಸ್ ಕೊಡ್ತೀರಾ ಅಂತ ಹೇಳ್ಬಿಟ್ಟು ಇನ್ನು ಡೈರಿಲಿ ಎಲ್ಲನೂ ಸಹ ಬರಿತಾ ಇರ್ತಾಳೆ ಅಂತಲೇ ಹೇಳ್ಬೋದು. ಇನ್ನು ಅಜಿತ್ಗಂತೂ ತುಂಬಾ ಬೇಜಾರು ಆಗುತ್ತೆ, ಯಾಕಂದರೆ ಇವಳು ಹೇಳ್ತಾ ಇರೋದೆಲ್ಲ ಸೊ ಅಲ್ಲಿ ಡೈರಿಲಿ ಬರೆದಿರ್ತಾಳೆ. ಇನ್ನು ಈ ಡೈರಿ ತೊಗೊಂಡೋಗಿ ಮನೆಯವ್ರ ಮುಂದೆ ಇಡ್ತೀನಿ, ಸೊ ಅವ್ರಿಗೆ ಬೇಗ ಗೊತ್ತಾಗಲಿ, ಗೊತ್ತಾಗಿದ ತಕ್ಷಣ ಅವ್ರು ನನ್ನನ್ನು ಆಚೆ ಹಾಕ್ತಾರೆ, ಸೊ ಆಚೆ ಹಾಕಿದ್ಮೇಲೆ ಆಮೇಲೆ ನೀವು ಆರಾಮಾಗಿರ್ಬೋದು, ಇದನ್ನೆಲ್ಲ ಸಹ ತೊಗೊಂಡೋಗಿ ಎಲ್ಲರ ಮುಂದೆ ಹೇಳ್ತೀನಿ ಅಂತ ಹೇಳ್ತಾ ಇರ್ತಾಳೆ. ಇನ್ನು ಅಜಿತ್ಗಂತೂ ತುಂಬ ಕೋಪ ಬಂದು, ಹೌದಾ ಆ ಥರ ಆ ರೀತಿ ಮಾಡ್ತೀಯಾ, ಆಯಿತು ನೋಡೋಣ ಮಾಡು, ಅದು ಹೆಂಗೆ ಮಾಡ್ತೀಯಾ ಅಂತ ಹೇಳ್ತಾ ಇರ್ತಾನೆ. ಇನ್ನು ಮತ್ತೊಂದು ಕಡೆ ರಾಣಾ ಮತ್ತು ಸಾಕ್ಷಿ ತುಂಬಾ ಒಂದು ಥಿಂಕ್ ಮಾಡ್ತಾ ಇರ್ತಾರೆ. ಏನು ಡ್ಯಾಡ್ ಹೋಗ್ತೀರಾ? ನೋ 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 ಮಗಳೇ, ಹೋಗಲೇಬೇಕು, ಯಾಕಂದರೆ ತುಂಬ ಇಂಪಾರ್ಟೆಂಟು. ಈ ಒಂದು ನಾವು ದೊಡ್ಡ ಬಿಸ್ನೆಸ್ಸಿಗೆ ಕೈ ಹಾಕಿದ್ವಿ ಅಂದಮೇಲೆ ನಾವು ಅವ್ರು ಕರೆದಿದ್ದ ತಕ್ಷಣ ಹೋಗಲೇಬೇಕು ಅವ್ರ ಮನೆಗೆ, ಸೊ ಹೋಗೋಣ ಅಂತ ಹೇಳ್ಬಿಟ್ಟು ಮಾತಾಡ್ಕೊಳ್ತಾ ಇದ್ದಾರೆ. ಇನ್ನು ರಮಣ್ ಅವರು ಶ್ರವಣ್ಗೆ ಸಹ ಮತ್ತು ಅಜಿತ್ಗೆ ಎಲ್ಲರಿಗೂ ಸಹ ಹೇಳ್ತಾ ಇರ್ತಾರೆ, ಇನ್ನು ಡ್ಯೂಟಿಗೆ ರಜೆ ಹಾಕಬೇಕು ಇವತ್ತು. ಇವರು ಸೊ ರಾಣಾ ಮತ್ತು ಸಾಕ್ಷಿ ಅವರು ಮನೆಗೆ ಬರ್ತಾ ಇದ್ದಾರೆ, ಎಲ್ಲರೂ ಸಂತೋಷದಿಂದ ಇರಬೇಕು, ಒಳ್ಳೆ ಅಡುಗೆ ಮಾಡಿಸ್ಬೇಕು ಅಂತ ಹೇಳ್ತಾ ಇರ್ತಾರೆ. ಅಜಿತ್, ಅಪ್ಪ ನಾನು ಆಲ್ರೆಡಿ ಡ್ಯೂಟಿಗೆ ರಜೆ ಹೇಳಿದ್ದೀನಿ, ನಾನು ಇವತ್ತು ಡ್ಯೂಟಿಗೆ ಹೋಗಲ್ಲ, ಸೊ ಇವತ್ತು ಆರಾಮಾಗೆ ಸೊ ನಾನು ಇಲ್ಲಿ ಬಂದವ್ರನ್ನ ನೋಡ್ಕೊಳ್ತೀನಿ ಅಂತ ಹೇಳ್ತಾ ಇರ್ತಾನೆ. ಇನ್ನು ದೇವಯಾನಿ ಅಶ್ವಿನಿಗೆ ತುಂಬಾ ಡೌಟ್ ಬಂದುಬಿಟ್ಟಿರ್ತದೆ ಅಂತಲೇ ಹೇಳ್ಬೋದು. ಯಾಕಂದರೆ ಅಜಿತ್ತು ಮನೆಯಲ್ಲಿದ್ದಾನೆ, ಏನು ಮಾಡೋದು, ಅಜಿತ್ತು ಭೂಮಿನ ಇಲ್ಲಿಂದ ಸಾಗಾಕಬೇಕು, ಅವರು ಡ್ಯೂಟಿಗೆ ಹೋಗೋ ರೀತಿ ಮಾಡಬೇಕು ಅಂತ ಹೇಳ್ತಾ ಇರ್ತಾರೆ. ಇನ್ನು ದೇವಯಾನಿ ಹೌದು, ಆದರೆ ಹೆಂಗೆ ಸೊ ಇವರಿಬ್ಬರಿಂದ ಮುಕ್ತಿ ಒಳಿಸೋದು ಅಂದರೆ ಇವರಿಬ್ಬರು ಇರ್ದಿಲ್ದಂಗೆ ಹೆಂಗೆ ಮಾಡೋದು ಅಂತ ಹೇಳ್ತಾ ಇರ್ತಾರೆ. ಆಗ ಅಶ್ವಿನಿ, ಹೌದು ಮೇಡಮ್, ಅಜಿತ್ ಯಾವಾಗ ಬೇಕೋ ಯಾರನ್ನ ಬೇಕೋ ಹಿಡ್ದಾಕ್ಬಿಡ್ತಾನೆ, ಸೊ ಅವ್ರನ್ನ ಮಾತ್ರ ನಂಬೋಕ್ಕೆ ಸಾಧ್ಯವೇ ಇಲ್ಲ, ನನ್ನೇ ಕರೆದ್ಬಿಟ್ಟು ಸೊ ನೀನು ಅನಸ್ವಿನಿ ಅಂತ ಹೇಳ್ಬಿಟ್ಟು ನನ್ನಲ್ಲಿರುವಂಥ ಸತ್ಯನ ತಿಳ್ಕೊಳ್ಳೋಕ್ಕೆ ಅಷ್ಟೆಲ್ಲ ಆಟ ಆಡ್ದ, ಇನ್ನು ರಾಣಾ ಮತ್ತು ಸಾಕ್ಷಿನ ಬಿಡ್ತಾನ ಅವನು, ಮೊದಲೇ ಅವನು ಪೊಲೀಸು, ಏನು ಮಾಡೋದು ಅಂತ ದೇವಯಾನಿ ಕೈಯಲ್ಲಿ ಮಾತಾಡ್ತಾ ಇರ್ತಾನೆ. ಇನ್ನು ದೇವಯಾನಿ, ಹೌದು ನೀನು ಹೇಳೋದು ಸರಿಯೇ, ಆದರೂ ನಾವು ಇವ್ರಿಗೆ ಏನಾದರೂ ಹೇಳಿದ್ರು ಅದ್ರ ಮೇಲೆ ಡೌಟ್ ಬರುತ್ತೆ. ನೋಡೋಣ, ಅಜಿತ್ನ ನಾವು ಮೇಂಟೈನ್ ಮಾಡೋಣ, ಯಾರು ಬೇಡ, ಸೊ ನಾನು ನೀನು ಸೇರಿಕೊಂಡು ಮೇಂಟೈನ್ ಮಾಡೋಣ ಅವನು. ಸೊ ಅವರು ಮಾತಾಡುವಾಗ ಅವನು ಮಾತಾಡಿಲ್ಲದ ಥರ ಈ ರೀತಿ ಮೇಂಟೈನ್ ಮಾಡೋಣ ಅಂತ ಹೇಳ್ತಾಳೆ. ನೋಡೋಣ ಸರಿ ಅಂತ ಹೇಳ್ತಾರೆ. ಇನ್ನು ಅಜಿತ್ತು ಮತ್ತು ಭೂಮಿಯ ಕಿತ್ತಲಾಟ ಜೋರಾಗಿ ಇರ್ತದೆ ರೂಮಲ್ಲಿ ಅಂತಲೇ ಹೇಳ್ಬೋದು. ಹೀಗೆ ಕಿತ್ತಲಾಡೋ ಸಮಯದಲ್ಲಿ ಇಬ್ಬರು ಕಿತ್ತಲಾಡ್ಕೊಂಡು ಸೊ ಬೆಡ್ ಮೇಲೆ ಬೀಳ್ತಾರೆ ಅಂತಲೇ ಹೇಳ್ಬೋದು. ಇನ್ನು ಒಬ್ಬರ ಮೇಲೆ ಒಬ್ಬರು ಬಿದ್ದು ಇಬ್ಬರು ನೋಡ್ಕೊಳ್ತಾ ಇರ್ತಾರೆ. ಕಣ್ಣೊಂದು ತುಂಬ ಪ್ರೀತಿ ಇಬ್ಬರು ಮನಸ್ಸಲ್ಲೂ ಇರುತ್ತೆ. ಆದರೆ ಇಬ್ಬರು ಸಹ ತಮ್ಮ ಪ್ರೀತಿನ ವ್ಯಕ್ತಪಡಿಸ್ಕೊಳ್ಳಲ್ಲ. ಇನ್ನು ಮತ್ತೊಂದು ಕಡೆ ರಾಣಾ ಮತ್ತು ಸಾಕ್ಷಿ ಇಬ್ಬರೂ ಸಹ ಅಜಿತ್ ಮನೆಗೆ ಬರ್ತಾರೆ. ಇನ್ನು ನಮ್ಮ ಅಜಿತ್ ಆಲ್ರೆಡಿ ರೆಡಿಯಾಗಿ ಮನೆಗೆ ಬಂದ. ಇನ್ನು ಡೈನಿಂಗ್ ಹಾಲಲ್ಲಿ ಎಲ್ಲರೂ ಸಹ ಕೂತಿರ್ತಾರೆ. ಇನ್ನು ನಮ್ಮ ಅಜಿತ್ ಪೊಲೀಸು ರಾಣನ ಏನಾದರೂ ಪಕ್ಕ ಕ್ರಿಮಿನಲ್ ಅಂತ ಕಂಡುಹಿಡಿತಾನೆ ಏನು ಅಂತ ನಾವು ಕಾಯ್ದು ನೋಡಬೇಕಾಗಿದೆ ಮುಂದಿನ ಸಂಚಿಕೆಯಲ್ಲಿ.